ಏ ಖತರ್ನಾಕ್ ಕಾಣದ, ನಾ ಬಾಯಾಗ ಹೆಂಗೆ ನೀರು ಬರತೈತಿ ಹೇಳ. ತಗೋ ನೋನ್ ಹಾಕ್.
ನಂಗೆ ಭಾಳ ಇಷ್ಟ ಅದು, ಹಿಂಗಾಗೈತೆ ಅದು.
ಮಳ್ಯಾಗ ಕುಂತೇವಿ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬರೋಡಗ UDAY UK. ಎಲ್ಲರೂ ಹೆಂಗದಿರಿ? ಬಿಂದಾಸ್ ಆಗ್ಯದಿರಿ ಅಂತ ಅನ್ಕೊಂಡಿನಿ. ನಾನು ಬಿಂದಾಸ್ ಆಗ್ಯದೀನಿ. ಇವತ್ತು ನಾ ಈಗ ಎಲ್ಲದೇನಪ್ಪ ಅಂತಂದ್ರೆ ಒಂದು ಫಾರ್ಮ್ ಹೌಸ್, ನಮ್ಮ ಅಣ್ಣನ ಫ್ರೆಂಡಿನ ಫಾರ್ಮ್ ಹೌಸ್ ಒಳಗದೇನಿ. ಒಂದೊಂದು ಪ್ಲೇಸಿಗೆ ಹೋಗಿ ನಾ ಎಕ್ಸ್ಪ್ಲೋರ್ ಮಾಡಿದ್ದು ನೀವು ನೋಡಿರ್ತೀರಿ. ಹಂಗೆ ಈ ಸಲ ಯುನೀಕಾಗಿ ಏನೋ ಮಾಡೋಣ ಅಂತ ಹೇಳಿ ಒಂದು ಚಿಕನಿಂದ ರೆಸಿಪಿ ಅಣ್ಣ ಹೊಸದೇನೋ ಮಾಡ್ತಾನಂತ ಅದಕ್ಕೆ ಬಂದೇವಿ. ಹಂಗೆ ಸ್ವಲ್ಪ ಸೀನು ಆಗೈತಿ. ಏನಂದ್ರೆ ಮಳಿ ಗಿಳಿ ಬಂದು ಎಲ್ಲ ಕಟ್ಟಿಗೆ ಗಿಟಿಗಿ ಏನೇನೋ ಪ್ಲ್ಯಾನ್ ಇತ್ತು, ಸ್ವಲ್ಪ ಫ್ಲಾಪ್ ಆಗತ್ತೆ ಆಗೈತಿ. ಫ್ಲಾಪ್ ಇದ್ದಿದ್ದ ಅದ ಫ್ಲಿಪ್ ಮಾಡಿ ಮತ್ತೆ ಇನ್ನೊಂದು ಏನಾರ ಸೀನ್ ಮಾಡ್ಬೇಕಂತಿದೆ. ನೋಡೋಣ ನೆಕ್ಸ್ಟ್ ಏನಾಕೈತಂತ. Chicken ಒಳಗೆ ಇವ್ರು ಏನು ವೆರೈಟಿ ಮಾಡ್ತಾರಪ್ಪ ನಾವು ನೋಡ್ಲಾರ್ದ ಅಂತ ಹೇಳಿ ನೋಡ್ರಿ ಏನಂತ ಹೇಳಿ ಮುಂದೆ. ನೆಕ್ಸ್ಟ್ ಈಗ ಜಂಗಲ್ ಒಳಗೆ ಬಂದೇವ್ರಿ. ಜಂಗಲ್ ಅಂದ್ರೆ ಅದ ಫಾರ್ಮ್ ಹೌಸ್ ಒಳಗೆ ಬಂದೇವಿ. ಕಟ್ಟಿಗೆ ನೋಡ್ರಿ, ಎಲ್ಲ ಫುಲ್ ಹಸಿ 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 ಆಗಿಬಿಟ್ಟಾವು. ಟ್ರೈ ಮಾಡತ್ತೀವಿ ಎಷ್ಟು ಆಕೈತೆ ಅಷ್ಟೇ. ಅಲ್ಲ ನಾ ಚಿಕನ್ದ ಒಳಗೆ ಏನು ವೆರೈಟಿ ಅದೊಂದು ಸ್ವಲ್ಪ ಹೇಳಿ ನೋಡೋಣ. ಅವ್ರು Chicken ಅಂತ ಹೇಳಿ ಅಲ್ಲಿ ಮಾಡಿ ಹೇಳಿದೆ ಅವ್ರಿಗೆ. Chicken
ವೆರೈಟಿ ಅನ್ನಕೇನ ಒಂದೇನೋ ಯೂನಿಕ್ ರೆಸಿಪಿ ಐತಿ, ನೋಡೋಣ ಟ್ರೈ ಮಾಡೋಣ ಅಂತ ಮಾಡೋಣ.
ಸದ್ಯಕ್ಕೆ
ಅದು ವಿಡಿಯೋದಾಗ ನೋಡ್ರಿ ನೀವು.
ಸದ್ಯಕ್ಕೆ ಕಟ್ಟಿಗೆ ಆರಿಸೋಣಂತ, ಭಾಳ ಕೆಲಸ ಭಾಳ ಐತಿ ಈಗ.
ಹ್ಞೂ
ಈಗ ಏನು ಸೀನ್ ಐತಪ್ಪ ಅಂತಂದ್ರೆ, ಇಂಥ ಕಚ್ಚಾ ಕಚ್ಚಾ ಕಟ್ಟಿಗೆ ಇಟ್ಕೊಂಡು ನಾವಿಲ್ಲಿ ಬೆಂಕಿ ಹಚ್ತೇವೋ ಇಲ್ಲ ಅನ್ನೋದು ಒಂದು ದೊಡ್ಡ ಟಾಸ್ಕ್ ಆಗೈತಿ. ನೋಡೋಣ ಏನಾಕೈತೆ ಅಂತ ಹೇಳಿ. ಏನು ಹಾಕಿ ಸರ್?
ನೋಡೋಣ ಏನಾಕೈತಿ.
ಅಲ್ಲ ಅಲ್ಲ ಅಲ್ಲಣ್ಣ, ಏನ ಸೊಳ್ಳೆ ಏನು ಮಾಡತ್ತವ?
ಸೊಳ್ಳಿ ಬೀಪ್ ಮಾಡೋದು.
ಖರಾಬ್ ಕಡೆ ಆತವಪ್ಪ ನನಗಂದ್ರೆ ಸೀನ್. ಅಣ್ಣಾರ ಭಾಳ ಕಷ್ಟ ಪಡತ್ತಾರ ಹಚ್ಚಾಕ. ಏ ಇನ್ನೊಮ್ಮನಾಗ
ತಡಿಯಪ್ಪ, ಮೊದಲು ಹಚ್ಚೋಣ. ಓಂ ಶ್ರೀ ಅಗ್ನಿ ದೇವಾಯ ನಮಃ.
ಪಟ್ ಸ್ವಾಹ.
ಈಗ ಅವನು ಹೊಂಟನಲ್ಲೋ,
ಎಲ್ಲ ಹೊಂಟವ.
ಎಲ್ಲ ಹೊಂಟ ಯಾರಿಗ್ ಗೊತ್ತು.
ಈಗ ಇದ್ರೊಳಗೆ ಡೀಸೆಲ್ ಇತ್ತೆ, ಡೀಸೆಲ್ ಇದ್ರೊಳಗೆ ಪಾರ್ಸಲ್ ಮಾಡ್ಕೊಂಡು ಹೊಂಟೀನಿ ಈಗ. ಇದ್ರಲ್ಲಿ ಏನಾದರೂ ತಗೋಪ, ಡೀಸೆಲ್ ಐತಿ.
ಡೀಸೆಲ್ ಕೊಟ್ಟವ.
ಬೆಂಕಿ ಹಚ್ಚಿ ಬಿಟ್ಟು ದೊಡ್ಡದ ಬಾಟಲ್ನಾಗ ಐತದ.
ಆತ್ ತಗೋ.
ಬೆಂಕಿ ಬೆಂಕಿ ಚಲೋ ಆತಲ್ಲ.
ತಾತ್ ಇಲ್ಲೇ ಇಡು ನನ್ನ ಸೈಡಿಗೆ ಮುಚ್ಚಳ.
ಮತ್ತು ಇನ್ನೊಂದು ಸಲ ಈ ಸೈಡ್ ಬಂದ ಈಗ ಗಡಿಗೆ ತೊಗೊಂಡು ಹೊಂಟೇನಿ. ಗಡಿಗೆ ಎದಕ್ಕೆ ಏನು ಎಲ್ಲ ಕ್ವಶನ್ಗೂ ಆನ್ಸರು ಸಿಗತೈತಿ. ಲಗೂನ ಪಿಕ್ಚರ್ದಾಗ ಢಡಲ್ ಅಂತೈತಿ.
ಅದು ಪೆಟ್ರೋಲ್, ಅದು ಇದು ಡೀಸೆಲ್.
ಈಗ ನಮಗೆ ಬೇಕಾಗಿದ್ದ ಬೆಂಕಿನೂ ಹೊತ್ತೈತಿ. ಅಣ್ಣ ಈಗ ಸ್ವಲ್ಪ ತರಕಾರಿ ಹಚ್ತಾರೆ. ಹಂಗೆ ನಮ್ದು Chicken ಸ್ವಲ್ಪ ಸೋಪ್ ಹಾಕಿ ತೊಳೆದಿದ್ದು ಆತ. ನಾನಂದ್ರೂ ತೊಳೆದಿಲ್ಲ ಅಂತಲೇ ಹೇಳ್ಬೇಕು.
ಸೋಪ್ ಹಾಕ್ತೊಳ್ದಿ.
ಹಾಂ, ಅಲ್ಲ ಈಗ ನಾನು ತೊಳೆದೀನಿ ಆದಿದ್ದು ಅಂತ ಗೊತ್ತಾತಂದ್ರೆ ಮನ್ಯಾಗ ಕೈ ಕಟ್ ಮಾಡಿ ಒಳಗೆ ಕರ್ಕೊಂತಾರೆ ನಂಗೆ. ಅದರ ಸಂಬಂಧ ನಾ ತೊಳೆದಿಲ್ಲ. ಅಣ್ಣನಿಗೆ ಏನೋ ಸಿಗ್ತಾ ಇಲ್ವಂತೆ.
ಸಿಕ್ತು.
ಅಣ್ಣನಿಗೆ ಸಿಗೋದು ಸಿಕ್ತು. ಅಣ್ಣ, ನಿಮ್ದು ರೆಸಿಪಿ ಬಗ್ಗೆ ಏನಾದರೂ ಮಾತು?
ಮಾತು ನಂದಲ್ಲೋ, ನೀ ತಿಂದ್ಮೇಲೆ ಹೇಳ್ಬೇಕದನ್ನ. ನಾ ಏನು ಹೇಳಿ?
गजब बेइज्जती है।
ನಾ ಮಾಡಿಕೊಡ್ತೀನಿ, ತಿನ್ನ, ಆಮೇಲೆ ಅವ್ರಿಗೆ ಹೇಳ, ಎಲ್ಲ ವ್ಯೂವರ್ಸಿಗೂ ಹೇಳ.
ಹೆಂಗಾಗೈತಂತ ಅಲ್ಲ, ಅದ್ರ ಬಗ್ಗೆ ಏನಾದ್ರೂ ನಿಮಗೆ ಹೆಂಗೆ ಮಾಡ್ಬೇಕು?
ಅದ್ರ ಬಗ್ಗೆ ನಾನು ಫಸ್ಟ್ ಟೈಮ್ ಮಾಡತ್ತೀನಿ.
ಹಾಂ,
ಸೊ ಇದು ನಂಗೆ ಅಡ್ಗೆ ಮಾಡೋದು ಇಷ್ಟ. ಸೊ ಫಸ್ಟ್ ಟೈಮ್ ಮಾಡತ್ತೀನಿ, ನೋಡೋಣಂತ.
ಹೆಂಗೆ ಬರ್ತೈತೆ? ಅಲ್ಟ್ರಾ ಬರ್ತೈತೆ. ಮತ್ತು ಈಗ ಜಸ್ಟ್ ಒಂದು ಸೀನ್ ಆತು. ಏನಂದ್ರೆ ಅಲ್ಲಿ ಹೋಗಿದ್ದೆ ನಾನು, ಒಂದಿನ ಟಳ್ಳನ್ ಸೌಂಡ್ ಬಂತು. ಆ ಗಡಿಗಿನ ಅನ್ಕೊಂಡೆ. ಕರೆನ ಭಾಳ ಖರಾಬ್ ಸೀನ್ ಆಗಿತ್ತು. ನಾ ಮುಗಿದ್ ಬಿಡಪ್ಪ ಈಗ ಸೀನ್ ಅಂತೇಳಿ ಸ್ವಲ್ಪ
ಗಡಿಗೆ ಅಲ್ಲೋ, ನಾನು ನೋಡಿದ್ನಲ್ಲ ಇಲ್ಲೇ ಐತಿ.
ಅದ ಮೇನ್ ಗೊತ್ತಾಗಿದ್ದು ಏನು ಹೊಡಿತಂದ್ರೆ ಇಲ್ಲ ಐತ್ ನೋಡ್ರಿ, ಇದು ಹಿಂಗೆ ತೆಳಗಾಗೈತಲ್ಲ, ಇದು ಸಿಲ್ಲ ಹೊಡೆದೈತಿ. ನಗಣ ಒಂದ್ಸಲ,
ಹಾಕಿರ್ತಾವ ಇಂಥ ಸೀನ್ ಹಾಕಿರ್ತಾವ, ಏನು ಮಾಡಕ್ ಬರಂಗಿಲ್ಲ.
ಅದಕ್ಕೆ ಒಂದು ನಗು ಇರಲಿ. ಆ ತನಗೆ ತಾನೇ ನಗು ಬರ್ಬೇಕು, ಅದು ಮಜಾ ಇರ್ತೈತಿ.
ಹಾಂ, ಅದು ನ್ಯಾಚುರಲ್ ಬರ್ಬೇಕು.
ಏನು?
ಅವು ಹೆಂಗೆ ಗೊತ್ತನ, ನಮ್ಮ ಹೊಟ್ಯಾಗ ನಾಳೆ ಹುಡ್ತಾವಲ್ಲ, ಅದು ನಾವು ಈಗ ಅದನ್ನ ತಡಿಯೋ, ನೀ ಎಲ್ಲ ಶಿವಡ ತೊಗೊಂಬಂದು ಕೊಡತ್ತಿಲ್ಲ,
ಹ್ಞೂ, ಒಂದೊಂದು ಕೊಡ್ಲಿ.
ಒಂದೊಂದು ಕೊಡು. ಇದನ್ನ ಚಾಪ್ ಚಾಪ್ ಮಾಡ್ಬೇಕು.
ಅವು ಹೆಂಗೆ ಕಾಣತ್ತವ ಗೊತ್ತವ? ಚಾಪ
ಹ್ಞೂ,
ಅದ್ರ ಮೇಲೆ ಹೆಂಗೆ ನಿಲ್ಬೇಕದು?
ಮ್ಯಾಲೆ ಯಾಕೆ ನಿಲ್ತ ತಡಿಯು, ಮಾಡೋಣ ಎಲ್ಲ ಮಾಡೋಣ.
ಪುಷ್ಪರಾಜ ಬಂದ.
ಪುಷ್ಪರಾಜಲ್ಲಿ
ಏನು ಅಣ್ಣ ಅದು ಚಟ್ ಪಟ್ ಚಟ್ ಪಟ್ ಗಡಿಗೆ ಗಿಡಿಗೆ ಚಟ್ ಅನ್ನಂಗಿಲ್ಲಲ್ಲ.
ಏನೋ ನಾವು ಇದೇ ಹಿಟ್ ಬೇಕು. ಒಲಿದ ಏನಂದ್ರೆ ಮಹತ್ವ ಅದ.
ಹ್ಞೂ ಗಡಿಗ್ಯಾಗ ಹಾಕಿದ್ವಿ. ಗುಡ್ಗಾತೈತಲ್ಲ.
ಗುಡಗ್ಲಿ ಬಿಡೋದು.
ಯಾಕೆ ಕುಡಿಯೋದಲ್ಲಪ್ಪ, ಗುಡ್ಗಾತೈತಿ ಬರೀ ನೀ ಕುಡಿಯೋದು.
ಏ ಗುಡ್ಗಾತು, ಗುಡುಗ್ಲಿ ಬಿಡ.
ಗುಡಗ್ಲಿ ಬಿಡಿದ.
ಆಯಿಲ್.
ಎಷ್ಟು ಬೇಕು ಅಷ್ಟು ಆಗ್ಬೇಕು ಅದಕ್ಕೆ. ಹೆಂಗೆ ಕಾಣತೈತೆ ಹೇಳದೆ, ಬಾಯಾಗ ನೀರು ಬರ್ಬೇಕು ನೋಡೋಣ ಸೀರಿಯಸ್ ಆಗಿ. ನಂಗಂತೂ ಹಂಗ ಫೀಲ್ ಆಗತೈತಿ ಇಲ್ಲಿಂದ್ರ
ಈಗ ಹಂಗನ ತಡಿಯೋ, ತಿಂದು ನೋಡುವಂತೆ.
ನೋಡೋಣಂತ. ಅಲ್ಲಣ್ಣ, ಇದಕ್ಕಿದ್ದಂಗೆ ಕಾಲ್ ಮಾಡಿ ಹೊರಗೆ ಹೋಗೋಣಂತ ಎದಕ್ಕೆ ಕರ್ದಿ?
ಏನಿಲ್ಲ ಓಪ, ಹಂಗ ಇದು ದುಡಿಯೋದ ಹೋಗುದ ಎಲ್ಲ ಇದ್ದೇ ಇರ್ತಲ್ಲ. ಏನೋ ಒಂದು ಸ್ವಲ್ಪ ಅಡ್ವೆಂಚರಸ್ಸು ಬೇಕಲ್ಲ ಲೈಫ್ನಾಗ, ಅದಕ್ಕೆ ಕೇಳಿದೆಪ್ಪ ನಿಂಗೆ ಬಾ ಹೋಗೋಣಂತೆ.
ನೀ ಬಾ ಹೋಗೋಣ ಅಂದ್ಕೂಳೆ ನಾ ಏನೇನು ಮಾಡಿ ಬಂದೇನಂದ್ರೆ, ಈಗ ಇಲ್ಲಿ ಹೇಳಿದೆ ಅಂದ್ರೆ ಯಾರು ನೋಡಿದ್ರೆ ಒಂದು ಸೀನ್ ಆಗ್ತೈತಿ.
ಹ್ಞೂ ಹೇಳಲ್ಲ, ಅದ್ರಾಗ ಏನೈತಿ.
ಒಂದ ಮಾತು ಹೇಳ್ತೀನಿ, ಎಲ್ಲಿ ಕೆಲಸ ಮಾಡ್ತಿಲ್ಲ ಅಲ್ಲಿ ನಮ್ಮ ಅಜ್ಜಿ ಸತ್ತಿದ್ರು ನೋಡಪ್ಪ.
ಸೀರಿಯಸ್ ಆಗಿ ಫ್ಯಾಮಿಲಿ ಒಳಗೆ ಅಜ್ಜಿ ಸತ್ತಿದ್ರೆ
ಹ್ಞೂ
ಆಯ್ತು, ಅದಕ್ಕೆ ಗಡಿಗೆ ಹಿಡ್ಕೊಂಡ್ ಬಂದೀವಿ ನಾವು ಈ ಸೈಡ್.
ಹ್ಞೂ ಬಟ್ ಅದರಿಂದ ಆ ಗಡಿಗೆಯಿಂದನ ಚಲೋ ಊಟ ಮಾಡ್ತೀವ, ಅದನ್ನ ವಿಚಾರ ಮಾಡು.
ಹಾಂ, ಈಗ ವಿಚಾರ ಮಾಡ್ಲಿನಾ?
ಹ್ಞೂ
ವಿಚಾರ ಮಾಡೋ ಕುಂದಿರ್ತೀನಿ.
ಮಾಡು. ಕೊತ್ತಂಬರಿ ಹಾಕ್ತೀನಿ, ಕರಿಬೇವು.
ಇದು ಅನ್ನದ ಟಿಶ್ಕ್ಯಾವ ಅನ್ನೋದ ಏರ್ ಅನ್ನತಿನೇ ಇಲ್ಲಲ್ಲ ಅದ.
ಹ್ಞೂ ಇದು ಸ್ವಲ್ಪ ಒಲಿ ಸ್ವಲ್ಪ ಜುಗಾಡಾಗೈತಿ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ.
ಏ ಗಿಚ್ಚಾಗೈತೆ ಪಾಣ. ಏ ಭಾಳ ಆಕೈತನದ, ಭಾಳ ಆಕೈತಿ ಖಾರ ಖಾರ ಆಕೈತನ.
ಹಾಂ ಏನು? ಏ ಇಲ್ಲ, ಖಾರ ಪುಡಿ ಜಾಸ್ತಿ ಇಲ್ಲ.
ಈಗ ಏನೇನು ಹಾಕಿದಿ?
ಈಗ ಟೊಮ್ಯಾಟೊ,
ಹ್ಞೂ
ಇದು ನಾರ್ಮಲ್, ಇದು ಉಳ್ಳಾಗಡ್ಡಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ
ಹ್ಞೂ ಹೊಗಿ ಏನೋಪ್ಪ ಅಣ್ಣ ಅದ
ಹೋಗಿ ಮತ್ತು ಹಂಗೆ ಒಲಿ ಮೇಲೆ ತಿನ್ನೋದು ಮಜಾ ಅದ.
ಒಲಿ ಮಜಾ.
ಹ್ಞೂ ಇಲ್ಲ ಸುಟ್ಟು ಹೋಗ್ಬಿಡ್ತೈತೆ. ಈ ಮಸಾಲೆ ಐಟಮ್ ಹಾಕ್ಬೇಕು ಈಗೆಲ್ಲ.
ಹೊಗಿ ಹೊಗಿ. ಯಾರ್ಯಾರ ವಿಡಿಯೋಗ್ರಾಫರ್ ಇರ್ತಾರಲ್ಲ ಅವ್ರಿಗೊಂದು ದೊಡ್ಡ ಸೆಲ್ಯೂಟ್. ಯಾಕಂದ್ರೆ ಅಲ್ಲಿ ಹೋಗಿ ಯಪ್ಪ ದೇವ್ರ ಎಲ್ಲೆಲ್ಲೋ ಹೋಗ್ಯಾರ, ಮ್ಯಾನಸು ಸೊಳ್ಳದ್ದು ಅವರು ಸೈಕ್. ಅವ ಗ್ರೇಟ್ ಅಲ್ಲ, ಕ್ಯಾಮ್ರಾಮ್ಯಾನ್ ಗ್ರೇಟ್ ಅಂತನ್ನ. ಹೌದಿಲ್ಲ, ಅವ ಏನು ಮುಂದೆ ಇದು ಅವಂದಷ್ಟು ಬಿಡು, ಅವ್ರ ಕ್ಯಾಮ್ರಾ ಹಿಡ್ಕೊಂಡು ನಾವೆಲ್ಲ ಹಾರ್ತನಲ್ಲ ಅಲ್ಲಿ ಹಾರ್ಬೇಕಲ್ಲ.
ಹಾರ್ಬೇಕಲ್ಲ ಮತ್ತೆ. ಹೌದು, ನಿಂಗೆ ಇವತ್ತು ಗೊತ್ತಾತನ ಅದು?
ಇಲ್ಲ, ನಂಗೆ ಯಾವಾಗ ಗೊತ್ತೈತಿ, ಅದು ಲೈನ್ ಬಂದಿದ್ದಿಲ್ಲ ಹೇಳಾಕ, ಅದು ಇದು ಬಂದಿದ್ದಿಲ್ಲ, ಮೂಮೆಂಟ್ ಬಂದಿದ್ದಿಲ್ಲ.
ಮೂಮೆಂಟ್ ಬಂದಿಲ್ಲ ಅದ.
ಈಗ ಮೂಮೆಂಟ್ ಬಂದೈತದ, ಅದಕ್ಕೆ ಕೇಳಿದ್ದೆ.
ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್
ಏ ಜಿಂಜರು
ಹೆವಿ ಆತು ಇದು.
ಇದೇನಿದೆ?
ಇದು ಮಸಾಲ,
Chicken masala,
jeera powder
jeera.
ಇಷ್ಟ ಆಗ್ಬಾರ್ದು ಅದು
ಫೈನಲಿ ಮೇನ್ ಇಂಗ್ರೀಡಿಯಂಟ್ ಏನಿದೆ?
ಇಂಗ್ರೀಡಿಯೆಂಟ್.
ಅದು ಎದ್ರಲ್ಲಾರ ಹಿಡಿಬೇಕಿತ್ತು ನೀನು.
ಎದ್ರಲ್ಲೇ ಹಿಡಿ ನೋಡ.
How how ಬಾ. ಏ ಖತರ್ನಾಕ್ ಕಾಣದೆ ನಾ ಬಾಯಾಗ ಹೆಂಗೆ ನೀರು ಬರತೈತಿ ಹೇಳ. ತಗೋ ಅವನವ್ನ ಹಾಕ ಅವನವ್ನ ನಡ. ಪ್ರೊಫೆಷ್ನಲ್ ಮಂದಿನೂ ಹಿಂಗೆ ಮಾಡ್ತಾರಿಲ್ಲೋ ಅನ್ನತೈತಿ ನೋಡ, ಅಂಥ ಖರಾಬ್ ಸೀನ್ ಮಾಡಿದಿ ನೋಡಿ ನೀ. ಬಾಯಾಗ ಎಲ್ಲರಿಗೂ ನೀರು ಬರಾತಿರ್ತವಪ್ಪ ಅಕ್ಕ. ತಗೋ ತಗೋ.
ಇವು ಲವಂಗ.
ಹಾಂ.
ಇದು ಆ್ಯಕ್ಚುಲಿ ಎಲ್ಲರೂ ಮುಂಚೆ ಹಾಕ್ತಾರೆ, ಬಟ್ ನಾನು ಲಾಸ್ಟಿಗೆ ಹಾಕತ್ತೀನಿ. ಯಾಕಂದ್ರೆ ಅವಕ್ರ ಫ್ಲೇವರ್ಸ್, ಅವು ಫ್ಲೇವರ ಬೇಕು ಅದಕ್ಕೆ.
ಹ್ಞೂ. ಹ್ಞೂ.
ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೆ.
ಅಷ್ಟನ್ನು ಮಾತಿಲ್ಲ, ಭಾಳ ಇದ್ದಿದ್ರಾಗ.
ಉಪ್ಪು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ತಡಿ ಒಂದು
ಭಾಳ ಖರಾಬ್ ಸುಡ್ತೈತೆ ಅದು, ಹೌದಿಲ್ಲ?
ಹೆವಿ ಹೆಂಗೆ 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 ಹುಳ ತಳದ.
ಅದೇ ಸುಡ್ತೈತಿ, ಅದ್ರೊಳಗೆ ಭಾಳ ಖರಾಬ್ ಸುಡಾತೈತಿ. ಖಾಲಿ ಇಟ್ಟಾಗ್ರೆ ಇಷ್ಟೇ ಇಟ್ಟ ಅಣ್ಣ ಮುಂದೆ ಸರ್ಸ್, ಆ ಕಡೆ ಸರ್ಸ್ಕೊ ಹೇಳ್ತೀನಿ.
ಒಂದ ತಡಿ.
ಹಿಂಗೆ ಅಳಗಾಡ್ಸಿ ಹಿಂಗೆ ಅಡ್ಗೆ ಮಾಡೋದು ಫಸ್ಟ್ ಟೈಮ್ ನೋಡಾತೀನಪ್ಪ ನಾ. ಗಾರ್ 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 ಅಂತೇಳಿ ಅಲ್ಲಿಂದ ಅಲ್ಲಿ ತುದಿ ಮಟ್ಟ ಬರ್ತೈತಿ, ಮತ್ತೆ ವಾಪಸ್ ರಿಟರ್ನ್ ಹೋಕೈತಿ, ಮತ್ತೆ ಬರ್ತೈತಿ, ಮತ್ತೆ ಹೋಗ್ತೈತಿ. ಇದೊಂದು ಟ್ರೆಂಡ್ ಆದ್ರೂ ಆಗ್ಬೋದು ನೋಡಪ್ಪ, ಅಲ್ಲಿಂದ ಇಲ್ಲಿ ಅಳಗಾಡ್ಸೋದು, ಇಲ್ಲಿಂದ ಅಲ್ಲಿ ಅಳಗಾಡ್ಸೋದು.
ಅಳಗಾಡ್ಸು ಕಿಚನ್.
ಈಗ ಸ್ವಲ್ಪ ಹಾಫ್ ಆಗೈತಲ್ಲ, ಅದ್ರ ಸಂಬಂಧ ಅಣ್ಣ ಸ್ವಲ್ಪ ಟೇಸ್ಟ್ ಮಾಡಂತ ಅನ್ನತ್ತಾನ. ನೋಡೋಣಂತ ಹೆಂಗಾಗೈತೆ ಅಂತ ಹೇಳಿ. ಹೋಗಿ ಒಂದ ನನಗೆ ಎಷ್ಟು ತ್ರಾಸ ಕೊಡತೈತಿ.
ಅಯ್ಯೋ.
ಇರ್ಲಿ ಇರ್ಲಿ, ಸಣ್ಣಗೆ ಇಡ್ತೇನೆ.
ಇನ್ನೂ ಬೇಬೇಕಾ?
ಇನ್ನೂ ಬೈಬೇಕಾ? ಆದ್ರೆ ಮಸಾಲ ಗಿಸಾಲ ಹೆಂಗಾಗೈತೆ ಹೇಳ?
ಹ್ಞೂ.
ಗಿಚ್ಚ ಆಗೈತೆ ಅಣ್ಣ.
ಹೌದಾ?
ಸೀರಿಯಸ್ ಆಗಿ ನೀ ತಿಂದು ನೋಡಿ, ನೀನೇ ಹೇಳ್ತೀಯ. ಹಂಡಿ ಒಳಗಿಂದ ರುಚಿನ ಟೇಸ್ಟ್ ಬೇರೆ ಬರತೈತದ.
ಹೌದು, ಮತ್ತೆ ಅದೇ ಮತ್ತೆ ಹಂಡಿದ ಅದನು.
ಹಂಗೆ ಹೇಳ, ಹಂಗ ತಿನ್ಬೋದು ಈಗ ಕಚ್ಚಾನ ಹಂಗ ಎಲ್ಲಾನು ಹಾಕ್ತೇನು ಖರೇನ.
ಹಂಡಿದ ಮತ್ತು ಅದ ಮತ್ತು ಮತ್ತೆ ಇದು.
ಸ್ಪೆಷಾಲಿಟಿ.
ಹ್ಞೂ.
ಸೀರಿಯಸ್ ಆಗಿ ಹೇಳ್ತೀನಿ, ಮಸ್ತ್ ಆಗೈತಿ. ಇನ್ನೂ ಅರ್ಧಂಬರ್ಧ ಕುದ್ದೈತಿ, ಆದ್ರೂ ನಂಗೆ ಇಷ್ಟು ಚಲೋ ಅನ್ಸಾತೈತಿ ಅಂದ್ರೆ ಎಷ್ಟು ಚಲೋ ಅನ್ಸಾತೈತಿ. ನಿಮಗೆ ಹೇಳ್ಬೇಕಂತ ಹೇಳತ್ತಿಲ್ಲ, ಸೀರಿಯಸ್ ಆಗಿ. ನಾ ಏನು Food ವ್ಲಾಗರ್ ಅಲ್ಲ ಏನಲ್ಲ, ಸೀರಿಯಸ್ ಆಗಿ ಹೇಳತ್ತೀನಿ, ಗಿಚ್ಚಾಗೈತಿ. ಹಂಡಿ ಒಳಗೆ ಹಿಂಗೆ ಮಾಡಿದ್ರೆ ಇಷ್ಟು ರುಚಿಯಾಗಿ ಆಕೈತೆ ಅಂತೇಳಿ ನಂಗೆ ಖರೇನ ಗೊತ್ತಾಗಿದ್ದಿಲ್ಲ. ಫಸ್ಟ್ ನಾನು ಇದೆಲ್ಲಾನು ಹಿಂಗೆ ಮಾಡೋದು ತಿನ್ನೋದು ಇದು ಫಸ್ಟ್ ಟೈಮ್. ನೀನು ಅದು ನೀ ಕರ್ದಿ ಅಂದಿದ್ದಕ್ಕೆ
ಅಲ್ಲ, ನಾನು ಮಾಡೋದು ಫಸ್ಟ್ ಟೈಮ್, ಬಟ್ ಟ್ರೈ ಮಾಡ್ಬೇಕಂತ ನಂಗೂ ಇತ್ತು.
ಫಸ್ಟ್ ಟೈಮ್. ಆದ್ರೆ ನಿಂಗೆ ಅಡುಗೆ ಮಾಡೋದು ನಿಂಗೆ ಗೊತ್ತೈತಲ್ಲ, ಅಡುಗೆ ಮಾಡೋದು ಗೊತ್ತೈತಿ.
ಹೌದು.
ಆದ್ರೆ ಇದ್ರೊಳಗೆ ಮಾಡಿದ್ದು ಫಸ್ಟ್ ಟೈಮ್ ಅಂತ ಹೇಳಿದ್ದೆ ಹೊರತು ಅದೇನೇನೋ ಇಟ್ಟಿದ್ರಲ್ಲ, ಏನೇನೋ ಭಾಳ ಮಾಡ್ಯಾರ ಅಣ್ಣಾರ. ಟೇಸ್ಟ್ ಮಾಡಿ ನೋಡಿ ನೀವು ಒಂದ್ಸಲ.
ಗೊತ್ತಾತು. ಇಲ್ಲ, ಬರೋಬ್ಬರಿ ಆಯ್ತು.
ಆಗೈತಲ್ಲ.
ಇನ್ನೊಂದು ಸ್ವಲ್ಪ ನೀರು ಕೊಡು, ಒಂದು ಸ್ವಲ್ಪ ನೀರು ಹಾಕ್ಬೇಕು ಇಷ್ಟ, ಚೂರ ಚೂರು. ಯಾಕಂದ್ರೆ ಅದು ಗ್ರೇವಿನೂ ಬೇಕಲ್ಲ.
ಹ್ಞೂ.
ಹ್ಞೂ. ಇದು ಹಂಡಿ Chicken.
ಹಂಡಿ ಈಗ ಎಷ್ಟು ಸ್ವಲ್ಪ ಹೊತ್ತು ಬಿಟ್ಟ ಮುಗೀತಲ್ಲ,
ಮುಗೀತು. ಒಂದು 5 ನಿಮಿಷ, ಒಂದು 5-10 ನಿಮಿಷ ಆತಂದ್ರೆ.
ಇನ್ನೊಂದು 5 ನಿಮಿಷ ಆತಂದ್ರೆ ಫುಲ್ ಕುದೀತೈತಿ. ಅವಾಗ ಮಸ್ತ್ ಟೇಸ್ಟ್ ಮಾಡೋಣಂತ. 100% ಮಸ್ತ್ ಆಗಿರ್ತೈತೆ ಅಣ್ಣ. ಅರ್ಧಂಬರ್ಧ ಆದ್ರೆ ಆಯ್ತು.
ಅದ ನೀನೇ ಹೇಳ್ಬೇಕಪ್ಪ, ನಾ ಮಾಡೇನಿ, ನೀನೇ ಹೇಳ್ಬೇಕು.
ಆದ್ರೆ ನಾ ಹೇಳ್ಬೇಕಂತ ಹೇಳಂಗಿಲ್ಲ, ಸೀರಿಯಸ್ ಆಗಿ ಅದು ಚಲೋ ಆಗಿದ್ರೆ ಚಲೋ ಅಂತೀನಿ, ಅದು ಹೆಂಗಾಗಿತ್ತು ಹಂಗೆ ಅಂತೀನಿ.
ಡನ್.
ಮೊದ್ಲಿಂದ ತಿಂದೇನಲ್ಲ ನಾನು Chicken, ಹಾಂ ಗೊತ್ತಾಕೈತೆ ನನಗೆ. ಅಷ್ಟೇನು ತಿಂದಿಲ್ಲ Chicken, ಆದ್ರೆ Chicken ಇಷ್ಟ ನಂಗೆ.
ಇಷ್ಟ. ಇದು ಇವತ್ತೇನೋ ಒಂದು ಯುನಿಕ್ ಇದ್ರಾಗ ನಾವು ಇದನ್ನ ಮಾಡೇವಿ, ಅದನ್ನ ಟ್ರೈ ಮಾಡೇವಿ ನೋಡು, ಅದನ್ನ ಟೇಸ್ಟ್ ಮಾಡಿ ನೋಡು, ಚಲೋ ಆತಂತಂದ್ರೆ ನಂಗೆ ಚಲೋ ಆಕೈತೆ, ನಂಗೆ ಚಲೋ ಆಕೈತೆ.
ನೋಡೋಣ ಟೇಸ್ಟ್ ಟ್ರೈ ಮಾಡಿ. ಬೇರೆದವರು ಮಾಡ್ಕೊಂತಾರ. ಹಾಂ ಚಲೋ ಆತಂದ್ರೆ ನೀ ಮಾಡಿದಕ್ಕೂ ಸಾರ್ಥಕ ಆಗೈತಿ, ನೋಡೋಣ.
ಹ್ಞೂ ಹ್ಞೂ.
ಆದ್ರೆ ನೀ ಮಾಡಿ ಅಂತದಕ್ಕೆ ಹೇಳೋಂಗಿಲ್ಲ, ಆದ್ರೆ ಕರೇನೆ.
ನಾ ಮಾಡೇನಂತಲ್ಲ, ಟ್ರೈ ಮಾಡೇವಲ್ಲ ಅದಕ್ಕೆ.
ಹಾಂ ಕರೆ ಏನೈತಿ ಟ್ರೈ ಮಾಡಿವಲ್ಲ, ಏನಾಯ್ತು ಅದೇ ಇದೆ, ಅದೇ ಹೇಳ್ತೇನಂತೆ. ನೋಡೋಣ, ಒಂದು 5-10 ನಿಮಿಷ ಬಿಟ್ಟೆ ಮತ್ತೆ ಸಿಗ್ತೇನೆ ನಿಮಗೆ. ನಂಗೆ ಭಾಳ ಇಷ್ಟ ಅದು, ಹಿಂಗಾಗೈತೆ ಅದು. ಫೈನಲಿ ಒಂದು ರೇಂಜಿಗೆ ಆಗೈತಿ, ಈಗ ತೆಗಿಯೋಣಂತೆ. ಫೈನಲಿ ಈಗ ಟೇಸ್ಟ್ ನೋಡೋ ಸಮಯ. ಇಷ್ಟೋ ಮಟ್ಟ ಅಂತೂ ಎಲ್ಲಾನು ಕಷ್ಟಪಟ್ಟು ಇಷ್ಟಪಟ್ಟು ಎಲ್ಲ ಮಾಡಿದ್ವಿ. ಈಗ ರಿವ್ಯೂ ಕೊಡ್ತೇನಂತ ಹೆಂಗಾಗೈತಂದ್ರೆ ಮನ್ಸಿಲೆ ಮಾಡೀವಿ, ಅಣ್ಣ ಅಂತೂ ಮನ್ಸಿಲೆ ಮಾಡ್ಯಾನ. ನೋಡೋಣ ಈಗ ಟೇಸ್ಟ್ ಹೆಂಗಾಗೈತಂತ. ಈಗ ನಾನು ನಿಮ್ಗೆ ಹೇಳ್ತೀನಿ ಟೇಸ್ಟ್ ಮಾಡಿ.
ಟೇಸ್ಟ್ ಹೇಳ್ಬೇಕಂದ್ರೆ ಮಸಾಲಿದಂತ್ರೂ ಖತರ್ನಾಕ್ ಆಗೈತಿ ಸೀನ ಅಣ್ಣ, ಖತರ್ನಾಕ್ ಆಗೈತಿ, ಏವನ್ ಆಗೈತಿ. ಈಗ ವಿಡಿಯೋ ಸಂಬಂಧ ಹೇಳತ್ತಿಲ್ಲ, ಮನ್ಸಲ್ಲಿ ಹೇಳತ್ತೀನಿ. ಮಸಾಲಿ ಪ್ಲಸ್ Chicken ಹೆವಿ ಆಗೈತಿ. ಹಂಗಂದ್ರೆ ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂತೀನಿ. ಹಂಗೆ ಇನ್ನೊಂದು ಏನಂದ್ರೆ ನಮ್ಮ ಅಣ್ಣಾಗ ಒಂದು ಕುಂದರ್ಸಿ ನಮ್ಮ ಅಣ್ಣಾಗ ಒಂದು ಹೆಂಗೆ ಆಗೈತಿ ಏನಾಗೈತಿ ಅವ್ನ ಬಾಯಿಲಿನ ಒಂದು ಸ್ವಲ್ಪ ಕೇಳೋಣಂತ. ನಂಗಂತೂ ಭಾಳ ಇಷ್ಟ ಆಗೈತಿ, ಮನ್ಸಲ್ಲಿ ಹೇಳತ್ತೀನಿ, ಗಿಚ್ಚಾಗೈತಿ.
ಓಕೆ, ಏನೋ ಒಂದು ಹೊಸ ರೆಸಿಪಿ ಮಾಡೇವಿ, ಬಟ್ ಹೆಂಗಾಗೈತಿ ಏನಂತ ಹೇಳಿ ಇವ ನಮ್ಮ ತಮ್ಮ ಹೇಳಿದ ಚಲೋ ಆಗೈತೆ ಅಂತ ಹೇಳಿ. ಬಟ್ ನಾ ಟೇಸ್ಟ್ ಮಾಡಿ ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಇದು ಮಟ್ಕಾ ಆ್ಯಕ್ಚುಲಿ ಮಟ್ಕಾ Chicken ಫಸ್ಟ್ ಟೈಮ್ ಮಾಡೇವಿ, ನೋಡೋಣಂತ. ನಾನು ಟೇಸ್ಟ್ ಮಾಡಿ ನೋಡ್ತೇನೆ, ನಾನು ಮಾಡೇನಿ, ಟೇಸ್ಟ್ ಮಾಡಿ ನೋಡ್ತೇನೆ. ಚಲೋ ಅಂತೂ ಆಗೈತಿ, ಮಸಾಲೆ ಪ್ಲಸ್ Chicken ಕಾಂಬಿನೇಷನ್ ಅಂತೂ ಚಲೋ ಆಗೈತಿ. ಬಟ್ ಇನ್ನೊಂದು ಸ್ವಲ್ಪ ಏನಂದ್ರೆ Chicken ಸ್ವಲ್ಪ ಜಾಸ್ತಿ ಕುದಿಬೇಕು. ಇದು ಒಲಿ ಒಳಗೆ ಮಾಡೇವಲ್ಲ, ಸೊ ಇನ್ನೊಂದು ಸ್ವಲ್ಪ ಟ್ಯೂನ್ ಮಾಡ್ಬೇಕು ಅದನ್ನು. ನೀವು ರೆಸಿಪಿ ಬೇಕಂದ್ರೆ ನಾವು ಡಿಸ್ಕ್ರಿಪ್ಷನ್ ಹಾಕ್ತಾನೆ ಒಂದು ಇದ್ರಾಗ, ಬಟ್ ಬೆಸ್ಟ್ ಲೆವೆಲ್ದಾಗ ಆಕೈತಿ. ನೀವು ಇದನ್ನ ಮಾಡಿ ನೋಡಿರಿ, ಟ್ರೈ ಮಾಡಿ ನೋಡಿರಿ.
I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನೋಡಿ ನಿಮಗೂ Chicken ತಿನ್ನೋ ಹಂಗೆ ಆಸೆ ಆಗೈತಿ ನಿಮಗೂ ಅಂತ ಅನ್ಕೊಂತೀನಿ. ಫೈನಲಿ ನಾವು ಇಲ್ಲಿಂದ ಹೊಂಟೇವಿ, ಬಂದು ಭಾಳ ಎಂಜಾಯ್ ಮಾಡಿದ್ವಿ. ಫೈನಲಿ ನಾ ಇಲ್ಲಿಂದ ಹೊಂಟೇನಿ. Love you all, take care and bye. ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ ನಿಮಗೆ. ಅಲ್ಲಿವರೆಗೂ ವೇಟ್ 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 ವೇಟ್. ಇನ್ನೊಂದು ಮಾತು ಹೇಳ್ಬೇಕು ನಿಮಗೆ, ಏನಂದ್ರೆ ಯಾವಾಗ್ಲೂ ಹಾಕೋದು ಗೀಕೋದು ಎಲ್ಲಾನು ಸೇಮ್ ಇರ್ತೈತಿ, ಆದ್ರೆ ಮೇನ್ ಏನು ಬೇಕಾಗಿರ್ತೈತೆ ಅಂದ್ರೆ ಅದು ಮಾಡೋ ಮುಂದೆ ಮನಸ್ಸು ಬೇಕು ಮನುಷ್ಯಾಗ. ನನಗೆ ತಿಳಿದಿದ್ದಂದ್ರೆ ಏನ ಯಾವುದೋ ವಿಡಿಯೋ ಒಳಗೂ ನೋಡಿದೆ, ಅದು ರಿಯಾಲಿಟಿ ಒಳಗೂ ಅದೈತಿ.
अरे कहना क्या चाहते हो?
ಯಾಕೆ ಹೇಳ, ಅಡ್ಗೆ ಮಾಡೋ ಮುಂದೆ ನೀವೇನು ಯೋಚನೆ ಮಾಡ್ಕೊಂತ ಇದು ಚಲೋ ಆಗ್ಬೇಕು, ಇದು ಮಾಡ್ಬೇಕು, ಹಿಂಗೆ ಏನರ ಅನ್ಕೊಂಡಾಗ ಅದು ಚಲೋ ಆಗೈತಿ. ಅದ್ರ ಸಂಬಂಧ ಅಣ್ಣ ಸೀರಿಯಸ್ ಆಗಿ ಗಿಚ್ಚಾಗೈತಿ. ಏನು ನಂಗೆ ನಂದು ಮನ್ಸಲ್ಲೇ ನಾ ಹೇಳತ್ತೀನಿ, ಯಾರೇನಾರು ತಿಳ್ಕೊಲಿ, ನಾ ಸೀರಿಯಸ್ ಆಗಿ ಹೇಳತ್ತೀನಿ. ನಮ್ಮ ಮಮ್ಮಿ ಮಾಡ್ತಾರೆ, ಇದು ಒಂದು ಹೇಳ್ತೀನಿ. ನಮ್ಮ ಮಮ್ಮಿಗೆ ಉಪ್ಪುಪ್ಪಾಗಿ ಮಸಾಲ ಹಾಕಿ ಮ್ಯಾಗಿ ಮಾಡ್ತಾರೆ, ಅದು ನಂಗೆ ಭಾಳ ಖರಾಬ್ ಇಷ್ಟ. ಅದ್ರ ಹಂಗೆ ಟೇಸ್ಟ್ ಕೊಡತೈತಿ ಅದು ಮಸಾಲ, ಅದು ಅದ್ರ ಜೊತೆ Chicken ಹೆವಿ ಆಗೈತಿ. ಎಲ್ಲೋ ಒಂದು ಕೇಳಿದ್ದೆ, ಮನ್ಸು ಭಾಳ ಇಂಪಾರ್ಟೆಂಟ್ ಆಗೈತಿ ಅಡ್ಗೆ ಮಾಡೋ ಮುಂದೆ. ಇದು ಎನರ್ಜಿ ಎಲ್ಲಾನು ಅಡ್ಗೆ ಒಳಗೆ ಹಿಂಗೆ ಟ್ರಾನ್ಸ್ಫರ್ ಆಕೈತಿ. ಬೈಕು ಅಂತಾದ್ರೆ ಅದು ಚಲೋ ಆಗಂಗಿಲ್ಲ, ಪ್ರೀತಿಲೇ ಮಾಡಿದ್ರೆ ಮಸ್ತ್ ಆಕೈತಿ. ಅದು ಕೇಳಿದ್ದೆ, ಅದು ಇವತ್ತು ನಂಗೆ ರಿಯಲ್ ಅನಿಸ್ತೆ.
ಬರೀ ಅಡುಗೆ ಅಲ್ಲ, ಏನೇ ಮಾಡಿದ್ರು ಮನಸ್ಸಲ್ಲೇ ಮಾಡ್ಬೇಕು.
ಅಷ್ಟೇ ಮಾಡ್ಬೇಕು.
ಸಿಂಪಲ್
ಮನಸ್ಸಿಲ್ಲದ ಮಾಡಿಲ್ಲ ಅಂದ್ರೆ ಅದು ಖರೇನಲ್ಲ, ಮನಸ್ಸಿಲ್ಲದ ಮಾಡಿಲ್ಲ ಅಂದ್ರೆ ಅದು ಆಗಂಗನೇ ಇಲ್ಲ, ಅದು ಉಲ್ಟಾ ಪಲ್ಟಾನ ಆಗ್ಬಿಡ್ತೈತಿ.
ಬೇಸ್ಟ್. ಹೌದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Bye friends.
Few moments later.
ಇನ್ನೂ ಇಲ್ಲೇ ಕುಂತೇವಿ, ಮಳ್ಯಾಗ ಕುಂತೇವಿ. ಹೆವಿ ಆರ್ಗ್ಯುಮೆಂಟ್ ಆತ. ಎಂತ ಆರ್ಗ್ಯುಮೆಂಟ್ ಹೇಳ, ಬಿಟ್ಟು ಕೊಡಾಕ ಚಾನ್ಸ್ ಇಲ್ಲ ಒಬ್ಬರಿಗೊಬ್ರು.
ನನ್ನ ಪ್ರಕಾರ ಆರ್ಗ್ಯುಮೆಂಟ್ ಅಲ್ಲ ಅಲ್ಲ ಅದು.
ಹಾಂ, ಮತ್ತೆ
ನೀನೇ ಹೇಳ್ಬೇಕು, ನೀ ಹೇಳ.
ನನ್ನ ಆರ್ಗ್ಯುಮೆಂಟ್ ಅಲ್ಲ, ನಂದಂತರೂ ಆರ್ಗ್ಯುಮೆಂಟಪ್ಪ. ಎಲ್ಲಿ ಹೋದ್ರೂ ನಂಗೆ ನಂದು ಇದ್ದೇ ಇರ್ತೈತಿ. ಆನ್ಸರ್ ಬಂದಿಲ್ಲ ಅಂದ್ರೆ ಸ್ವಲ್ಪ ಆರ್ಗ್ಯೂ ಮಾಡೇ ಮಾಡ್ತೇನೆ ನಾ. ಅಲ್ಲ, ಇದು ಸಿಚುವೇಶನ್ ಒಳಗೆ ಹಿಂಗೆ ಹಿಂಗೆ ಜಗಳ ಆಡ್ಕೊಂತ ಹೆಂಗೆ ಕುಂತೇವೆ ಗೊತ್ತು ನಾವು? ಇಂಥ ಮಳಿ ಒಳಗೆ ಕುಂತೇವೆ. ಮಳಿ ಹೆಂಗೆ ಹೊಡ್ಯಾತೈತಿ ಹೇಳ, ಪರ್ಕ ಇಲ್ಲ ನಮಗೆ. ಕುಂತೇವಿ ಹಿಂಗೆ ಮಳಿ ಒಳಗೆ ಕುಂತೇವಿ, ಮಳಿ ಹೆಟ್ಟಾತೈತಿ, ಫುಲ್ ಕತ್ಲಾಗೈತಿ,
ಇಲ್ಲ, ಏನ ಇಲ್ಲ, ಎಲ್ಲಿ ಎಲ್ಲಿ ಮಳೆ ಅಂತೂ ಹೊಟ್ಟಾತಲ್ಪ.
ಮಳಿ ಹೆಟ್ಟಾತಿಲ್ಲ. ಇದ್ದ ನೋಡ್ರಿ, ಇದು ಕುಂದಿರ್ತೇವೆ ನಾವ, ಸಾಧ್ಯ ಇಲ್ಲ.
ಮಳೆ ಹೆಟಾತ್ರ ಏನು ಕುದಿರ್ತಾವ ನಾವು? ಸಾಧ್ಯ ಇಲ್ಲ.
ಇದ್ರಾಗ ತಿಳ್ಕೊರಿ, ಅವ ಏನು ವಾದ್ಸ್ಯಾನ, ನಾ ಏನು ವಾದ್ಸೇನಿ, ಇದ ತಿಳ್ಕೊರಿ. ವಾಯ್ಸ್ ಅಲ್ಲ, ಒಂದ್ ಸೆಕೆಂಡ್ ಸುಮ್ನಿರೋಣ, ಹೆಟ್ಟಾತಿಲ್ಲ.
ಮಳಿ ಅಂತೂ ಹೆಟಾತಿಲ್ಲ. ಮಳಿ ಬರತೈತಿ.
ಹಾ, ಇಂಥ ವಾದೊಳಗನ ರಿಯಲ್ ಏನ ನೀವ ತಿಳ್ಕೊರಿ.
ತೋರಸ್ ಮಳಿ ಎಷ್ಟು ಬರತೈತಿ.
ಅಲ್ಲಲ್ಲ, ಇಲ್ಲಿ ಬಿದ್ದಿರ್ತೈತಿ, ಇಲ್ಲಿ ಮುಂದೆ ಬೀಳಾತಿರ್ತೈತಿ, ನೋಡ್ತಾರ ಅವರು.
ಅಲ್ಲೋ ಅವರು ಹೋಯ್ತಾರಲ್ಲ, ಮಳಿ ಬರತ್ರ ಅಂತ ಪರಿ ಮಳಿ ಬಂದ್ರೆ ನಾವು ಕುಂದಿರ್ತಿದ್ದಿಲ್ಲ.
ಅಂತ ಬರೀ ಮಳಿ ಬರಾತಿಲ್ಲ.
ಅಂತ ಪರಿ ಮಳಿ ಬರತ್ತಿಲ್ಲ, ಬರತ್ತಿಲ್ಲ.
ಇದ ವಾದ ಈ ವಾದ ಒಳಗ ನೀವು ತಿಳ್ಕೊರಿ, ಮಳಿ ಬರಾತೈತಿ, ಹೆಟಾತೈತಿ, ಬರಾತೈತಿ ಅಷ್ಟು.
ಅಂತ ಇವ ಹೇಳ, ನಿಮ್ಮ UDAY UK. ನಾ ಹೇಳತ್ತಿಲ್ಲ, ಮಳಿ ಬರತೈತಿ, ಸಣ್ಣಂಗೆ ಬರತೈತಿ ಅಷ್ಟ.
ಒಂದ್ ಸೆಕೆಂಡ್ ಸುಮ್ಮಿರ, ಸೌಂಡ್ ಕೇಳ್ರಿ. ಯಾಕೆ ಹೇಳ, ಅದ್ರೊಳಗೆ ಫೋನ್ ಒಳಗೆ ಕಾಣ್ತಿದ್ದಿಲ್ಲ, ಗೊತ್ತಿಲ್ಲ.
ಸೌಂಡ್ ಪಾಪ ಅವ್ರು ನೋಡೋರು ಏನು ಇದು ಮಾಡ್ಬೇಕು, ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಕುಂತೇವಿಲ್ಲ ಇಲ್ಲೇ.
ಸೌಂಡ್ ಬರಾಕ್ ಬಿಡ.
<laughs> ಏನು ತುಂಬಿಸ್ ತೋರ್ಸವ್ನೆ ತಡ್ರಿಪ್ಪ
ತುಂಬ ತುಂಬ ಎಲ್ಲ ಇಲ್ಲಿ ನೋಡಿ, ನೀರು ಹೆಂಗೆ ಹೆಟ್ಟಾತೈತಿ ಇಲ್ಲಿ ನೋಡಿ, ಇಲ್ಲಿ ನೀರು ಹೆಟ್ಟಾತಿದ್ದಲ್ಲ, ಇದು
ನೋಡು ಎಷ್ಟು ಅಲ್ಲ.
ಇಲ್ಲಿ ಬರಾತಿದ್ದಲ್ಲ.
ಮಳಿ ಬರತೈತಿ ಇಲ್ಲ ಅಂತ ಹೇಳಂಗಿಲ್ಲ, ಆದ್ರೆ ಅಂತ ಪರಿ ಏನು
ಅಲ್ಲ ಅಲ್ಲ, ಸೌಂಡ್ ಬೀಳೋದಕ್ಕೆ
ಇನ್ನೊಂದು 15 ನಿಮಿಷ ಕುಂತ್ರೆ ಇದು ಮಾಡ್ತೇವೆ, ಅದು ಪ್ರಶ್ನೆ ಅಲ್ಲ.
ಇದು ಜಗಳ ಇಲ್ಲೇ ನಡೀತಿರ್ತೈತಿ, ಮುಂದ್ ಸಿಕ್ಕಾಗೋ ನಡೀತಿರ್ತೈತಿ, ಯಾವಾಗ್ಲೂ ನಡೀತಿರ್ತೈತಿ.
<laughs>
ಭಾಳ ಖರಾಬ್ ತಿಳ್ಕೊಂತ ನಂಗೆ ಹೆಂಗೆ. ಏ ಬೇಡ ಏ ಬೇಡ ಬೇಡ, ನಾ ಹೊಡಿತೀನಿ.
ನಾ ಗಾಡಿನ ಹೊಡೆದಿಲ್ಲ ಅಂತ.
ಯಾವ ಅಣ್ಣಾರ ಮಳಿ ಬರಾತೈತಿಲ್ಲ ಅಂತ ಕೇಳಾತಾರ.
ಏ ಬರತ್ರಿ ಮಳಿ, ಆದ್ರೆ ಜೋರು ಬರತ್ತಲ್ಲ,
ಜೋರು ಬರಾತಿಲ್ಲ, ಬರಾತಿತ್ತೋ ಇಲ್ಲೋ?
ಬರತೈತಿ.
ಬರಾ ಇಲ್ಲ, ಬರಾತಿತ್ತೋ ಇಲ್ಲೋ? ಬರಾತಿತ್ತೋ ಇಲ್ಲೋ ಮಳಿ?
ಮಳಿ ಬರತೈತಿ, ಆದ್ರೆ ಜೋರಿಲ್ಲ,
ಅಯ್ಯೋ.
ಜೋರಿಲ್ಲ, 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 ಜೋರಿಲ್ಲ.
ಏ ಏ ಬಿಡಪ್ಪ ಅಣ್ಣ.